Hi hello ಸ್ನೇಹಿತರೆ, ಸೊ ಎಲ್ಲರಿಗೂ Shivaraja Shivu Rocky ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಅತ್ತಿಗುಪ್ಪೆಗೆ ಹೋಗೋ ರಸ್ತೆ ಇದು. ಸೊ ನಿಮಗೆ ಇಲ್ಲಿ ಕಾಣಿಸುತ್ತೆ, ಇದು ಮೈಸೂರು ಇದ್ರ ಕಡೆಯಿಂದ ಬಂತು ಅಂದರೆ ನಮಗಿದು ವಿಜಯನಗರ ಬಸ್ ಸ್ಟಾಪು. ಸೊ ನಮಗೆ ಮುಂದೆ ಹೋಯ್ತು ಅಂತಂದರೆ Vijayanagar bus stop, main bus stop ಇದೆಯಲ್ಲ, ಸೊ ಆ ಬಸ್ ಸ್ಟಾಪ್ಗೆ ಹೋಗೋದು. ಅದ್ರ ಹಿಂದ್ಗಡೆ ಒಂದು ಸಿಗ್ನಲ್ ಬರುತ್ತೆ, ಆ ಸಿಗ್ನಲ್ಲೇ ಇದು ಅತ್ತಿಗುಪ್ಪೆ ಹಾಗೆ ಚಂದ್ರಲೇಔಟ್ಗೆ ಹೋಗೋ ರಸ್ತೆ ಇದು. ಸೊ ಇದೇ ಸಿಗ್ನಲ್ಲು, ಅದ್ರ ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇದೆ. ಸೊ ಇವತ್ತು ನಾನು ನಿಮಗೆ ಯಾರ ಮನೆಯಪ್ಪ ತೋರಿಸ್ತಾ ಇದ್ದೀನಿ ಅಂತಂದರೆ, ಹೌದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಸರ್ ಅವರ ಮನೆನ ನಾನು ನಿಮ್ಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿನ್ನೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಹಾಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯಬೇಡಿ. ಹಾಗೆ ನಿಮ್ಮ ಇಷ್ಟವಾದ ಕೆಲವು ಸೆಲೆಬ್ರಿಟಿ ಮನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಸೊ ಈಗ ನೋಡೋಣ, ಹೀಗೆ ನೇರವಾಗಿ ಹೋಯ್ತು ಅಂದರೆ ಇದು ಅತ್ತಿಗುಪ್ಪೆಗೆ ಹೋಗೋ ರಸ್ತೆ ಇದು, ಚಂದ್ರಲೇಔಟು ಅತ್ತಿಗುಪ್ಪೆಗೆ ಹೋಗೋ ರಸ್ತೆ ಇದು. ಸೊ ಇಲ್ಲಿ ನಮಗೆ ರೈಟ್ ಸೈಡ್ನಲ್ಲಿ ಒಂದು ಬಸ್ ಸ್ಟಾಪ್ ಬರುತ್ತೆ. ಸೊ ಆಗಿದ ತಕ್ಷಣ ಇಲ್ಲಿ SV arcade ಅಂತ ಬರುತ್ತೆ ಲೆಫ್ಟ್ ಸೈಡ್ನಲ್ಲಿ. ಸೊ ಅದಾಗಿದ ತಕ್ಷಣವೇ ಮತ್ತೊಂದು ನಿಮಗೆ ಲೆಫ್ಟ್ ಸೈಡ್ನಲ್ಲೇ ಒಂದು ಇದು ಬರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ, the fruit dry fruit house ಅಂತ ಬರುತ್ತೆ. ಸೊ ಹಾಗೆಯೇ ಆಪೋಸಿಟಲ್ಲಿನಲ್ಲಿ ಭವಾನಿ ಮೆಡಿಕಲ್ ಸ್ಟೋರ್ ಅಂತ ಇದೆ, ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಸೊ ಇಲ್ಲಿ ಭವಾನಿ ಮೆಡಿಕಲ್ಸ್ ಅಂತ ಇದೆ ಆಪೋಸಿಟು. ಅದ್ರ ಪಕ್ಕದಲ್ಲೇ ಒಂದು ರೋಡ್ ಇದೆ, ಆ ರೋಡಲ್ಲೇ ನಾವು ಗುರುಕಿರಣ್ ಸರ್ ಅವ್ರ ಮನೆಗೆ ಹೋಗ್ಬೇಕು. ಸೊ ನಿಮಗೆ ಬನ್ನಿ ನೋಡೋಣ. ಸೊ ಹೀಗೆ ನೇರವಾಗಿ ಹೋಯ್ತು ಅಂತಂದರೆ ನಮಗಿಲ್ಲಿ ಡೌನ್ಗೆ ಹೋಗಿದ ತಕ್ಷಣ ಫಸ್ಟ್ ಲೆಫ್ಟು. ಸೊ ನಿಮಗಿಲ್ಲಿ ಸ್ವಲ್ಪ ಡೌನ್ ಬಂತು ಅಂದರೆ ಫಸ್ಟ್ ಲೆಫ್ಟು. ಸೊ ಇಲ್ಲೇ ಲೆಫ್ಟ್ನ ತೊಗೋಬೇಕಾಗುತ್ತೆ. ಲೆಫ್ಟ್ನ ತೊಗೊಂಡಂದರೆ ನಮಗೆ ಲೆಫ್ಟ್ ಸೈಡ್ನಲ್ಲಿ, ಸೊ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಹೀಗೆ ಬಂತು ಅಂದರೆ ಹೀಗೆ ಹೋಗ್ಬೇಕು. ಇಲ್ಲೊಂದು ಹೊಸ್ದಾಗಿ ಮನೆ ಕಟ್ತಾಯಿದ್ದಾರೆ, ಅದರ ಪಕ್ಕದ ಬಿಲ್ಡಿಂಗಲ್ಲ, ಸೊ ಪಕ್ಕದ ನೋಡಿ ಇಲ್ಲಿ ಕಾಣಿಸುತ್ತಲ್ಲ, ಇದೇ ನಮ್ಮ ಗುರುಕಿರಣ್ ಸರ್ ಅವರ ಮನೆ. ಸೊ ಇಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ, ಇದೇ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗುರುಕಿರಣ್ ಸರ್ ಅವರ ಮನೆ. ಸೊ ಇದು ಅತ್ತಿಗುಪ್ಪೆಯಲ್ಲಿ ಇದೆ. ಸೊ ಇದು ಚಂದ್ರಲೇಔಟ್ನ ಅತ್ತಿಗುಪ್ಪೆ, ವಿಜಯನಗರ ನಿಯರ್ ಬರುತ್ತೆ. ಸೊ ಹಾಗೆ ಈ ಮನೆಯ ವಿಳಾಸವನ್ನು ತಿಳಿಸ್ಕೊಟ್ಟ ನಮ್ಮ ಧನುಷ್, ನನ್ನ ಸಬ್ಸ್ಕ್ರೈಬರ್ ಆದ ಧನುಷ್ ಬ್ರೋ ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಅವರು ನನಗೆ ಈ ಲೊಕೇಶನ್ನ ಮತ್ತು ಮನೆ ಫೋಟೋನ ಕಳಿಸ್ಕೊಟ್ಬಿಟ್ಟು ಬ್ರೋ ಈ ವಿಡಿಯೋ ಮಾಡಿ ಅಂತ ಹೇಳಿದ್ರು. ತುಂಬ ಧನ್ಯವಾದಗಳು ಧನುಷ್ ಬ್ರೋ. ನೀವು ಲೊಕೇಶನ್ನು ಮತ್ತು ಫೋಟೋ ಕಳಿಸಿದ್ದಕ್ಕೆ ನನಗೆ ಈ ಮನೆ ವಿಡಿಯೋ ಮಾಡಲು ತುಂಬ ಸಹಾಯ ಆಗಿತ್ತು. Thank you for the Dhanush bro one time. ಹಾಗೆ ಸ್ನೇಹಿತರೆ, ಸೊ ನಿಮಗೆ ಈ ಥರ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ ದಯವಿಟ್ಟು ನನ್ನ ಫೇಸ್ಬುಕ್ ಪೇಜು ಶಿವರಾಜ್ ಶಿವು ರಾಕಿಯಲ್ಲಿ ವಾಟ್ಸಪ್ ನಂಬರ್ನ ಲಿಂಕ್ ಮಾಡಿದ್ದೀನಿ. ಸೊ ನೀವು ಅದು ಲಿಂಕ್ನ ಇದು ಮಾಡ್ತು ಅಂತಂದರೆ ಆಟೋಮೆಟಿಕ್ಕಾಗಿ ವಾಟ್ಸಪ್ಪಿಗೆ ಬರ್ತೀರಾ. ಸೊ ನೀವು ಅಲ್ಲಿ ನಿಮಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು, ಇಲ್ಲಾಂದರೆ ಸೀರಿಯಲ್ ಆಕ್ಟರ್ಸು, ಈ ಥರ ಮನೆಗಳು ನಿಮ್ಗೆ ಏನಾರು ಗೊತ್ತಿತ್ತು ಅಂದರೆ ದಯವಿಟ್ಟು ತಿಳಿಸ್ಕೊಡಿ. ಸೊ ಹಾಗೆ ಕೆಲವು ಸೆಲೆಬ್ರಿಟಿ ಮನೆಗಳನ್ನ ಕಳಿಸಿದ್ದಾರೆ ನನಗೆ, ಖಂಡಿತ ನೆಕ್ಸ್ಟು ವೀಡಿಯೋದಲ್ಲಿ ಮಾಡ್ತಿದ್ದೀನಿ. ಹಾಗೆ ಸುಮಾರು ಜನ ಕಮೆಂಟ್ಸ್ ಮಾಡಿದರು, ಡೈರೆಕ್ಟ್ರ್ ಮನೆ, ಪ್ರೊಡ್ಯೂಸರ್ ಮನೆ, ಇವ್ರ ಮನೆಗಳನ್ನ ವೀಡಿಯೋ ಮಾಡಿ ಅಂತ. ಖಂಡಿತವಾಗೂ ಬ್ರದರ್ ಮಾಡ್ತೀನಿ. ಸ್ವಲ್ಪ ಸಮಯ ಇದ್ಕೊಡಿ, ಯಾಕಂದರೆ ನನಗೂ ಗೊತ್ತಿರಲ್ಲ. ಸೊ ನಾನು ತಿಳ್ಕೊಂಡು ವೀಡಿಯೋ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ಸೆಲೆಬ್ರಿಟಿ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ. ಹಾಗೆ ಸ್ನೇಹಿತರೆ, ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಬೇಕು ಅಂತಂದರೆ ಈಗಾಗಲೇ ನಾನು ಸುಮಾರು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಯೂಟ್ಯೂಬ್ನ ಓಪನ್ ಮಾಡಿಬಿಟ್ಟು, ಯೂಟ್ಯೂಬ್ನ ಓಪನ್ ಮಾಡಾದಮೇಲೆ ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಇರುತ್ತೆ. ಸೊ ಈ ಸರ್ಚ್ ಬಾರಲ್ಲಿ ನೀವು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸರ್ಚ್ ಬಾರಲ್ಲಿ Shivaraja Shivu Rocky ಅಂತ ನಿಮ್ಗೆ ಇಲ್ಲಿ ಕಾಣಿಸುತ್ತಲ್ಲ, ಈ ಥರ ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಿದ ತಕ್ಷಣ ಇಲ್ಲಿ ನನ್ನ ಪ್ರೊಫೈಲ್ ಬರುತ್ತೆ. ಸೊ ಇಲ್ಲಿ Shivaraja Shivu Rocky ಮೇಲ್ಗಡೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನನ್ನ ಪ್ರೊಫೈಲ್ ಓಪನ್ ಆಗುತ್ತೆ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಾದಮೇಲೆ ಇಲ್ಲಿ ವೀಡಿಯೋ ಅಂತ ಇರುತ್ತೆ. ಸೊ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಸೊ ಈ ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ. ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಿಮಗೆ ಫಸ್ಟು ಇಲ್ಲಿ ಪ್ಲೇ ಲಿಸ್ಟ್ ಬರುತ್ತೆ. ಸೊ ಇಲ್ಲಿ ಹೀರೋ ಹೀರೋಯಿನ್ ಹೋಮ್ ರೂಟ್ ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ನಾನು ಮಾಡಿರುವ ಸೆಲೆಬ್ರಿಟಿ ಮನೆಗಳು ಫುಲ್ ವೀಡಿಯೋಸು ಈ ಪ್ಲೇ ಲಿಸ್ಟ್ನಲ್ಲೇ ಬರುತ್ತೆ. ಸೊ ನಿಮ್ಗೆ ಕಾಣಿಸುತ್ತಲ್ಲ. ಸೊ ಅನೇಕ ಸೆಲೆಬ್ರಿಟಿ ಮನೆಗಳನ್ನ ಈಗಾಗಲೇ ವೀಡಿಯೋ ಮಾಡಿದ್ದೀನಿ. ಸೊ ನೀವು ಈಸಿಯಾಗಿ ನೋಡ್ಬೋದು.